Tumakuru first crime news, ಜನಪರ ನ್ಯಾಯಪರ.
ಹಾಕ್ಬೇಕಾದ್ರೆ ನಾವು ಅದನ್ನ ನೋಡಿದ್ದೇವೆ ನಾವು. ಇದೀಗ ಆರ್ ರಾಜೇಂದ್ರ ಅವರ ಮಾತು.
ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮತ್ತು ಈ ಭಾಗದ ಶಾಸಕರಾದಂಥ ಕೆ ಎನ್ ರಾಜಣ್ಣವರು ಮತ್ತು ಎಲ್ಲ ಜಿಲ್ಲಾಡಳಿತ, ಹಾಸನ್ ಹಾಗೆ ತುಮಕೂರು ಜಿ ಜಿಲ್ಲಾಡಳಿತ ಸಚಿವರು ಹಾಗೂ ನಮ್ಮ ತಾಲ್ ತಾಲೂಕಿನ ಎಲ್ಲ ಅಧಿಕಾರಿಗಳು ಒಳಗೊಂಡು ಈ ಒಂದು ಮಧುಗಿರಿ ದಂಡಿಮಾರಮ್ಮ ತೆಪ್ಪೋತ್ಸವದಲ್ಲಿ ಒಂದು ವಿಭಿನ್ನವಾಗಿ, ಯಾಕಂದರೆ ನಾವು ನಾನು ಈಗ ನಲವತ್ತು ನಲವತ್ತೆರಡು ವರ್ಷ, ಆದರೆ ಈ ಕಾರ್ಯಕ್ರಮ ಪ್ರಪ್ರಥಮ ಬಾರಿಗೆ ಈ ಒಂದು ಮಧುಗಿರಿಯಲ್ಲಿ ಆಯೋಜನೆಯನ್ನು ಮಾಡಿರುವಂಥದ್ದು. ಇದಕ್ಕೂ ವಿಶೇಷವಾಗಿ ನಾನೊಬ್ಬನೇ ಅಂತಲ್ಲ, ನಮ್ಮ ತಂಡ ಮತ್ತು ಈ ಭಾಗದ ಎಲ್ಲ ಅಧಿಕಾರಿಗಳು, ಜಿಲ್ಲಾಡಳಿತ ಇರ್ಬೋದು ಮತ್ತು ತಾಲೂಕಿನ ಅಧಿಕಾರಿಗಳು ಇರ್ಬೋದು, ವಿಶೇಷವಾಗಿ ನಾನು ಅವರೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದವನ್ನು ಸಲ್ಲಿಸ್ತಾ, ಇದೇನಂತ ವಿಶೇಷ ಮತ್ತು ರವಿ ಗರಣಿಯವರು ಅವರ ತಂಡ, ಯಾಕಂದರೆ ಒಂದೇನು ಕಾರ್ಯಕ್ರಮ ಮಾಡ್ತಾ ಇದೀವಿ ತೆಪ್ಪೋತ್ಸವ, ಇದೆಲ್ಲ ಅರೇಂಜ್ಮೆಂಟ್ ಮಾಡಿರುವಂಥದ್ದು ರವಿ ಆರ್ ಗರಣಿ ಅವರ ತಂಡ. ಮತ್ತು ಈಗ ಶ್ರೀಧರ್ ಅವರು ಅವರು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥದ್ದು. ಸೊ ಅದಕ್ಕೆ ಒಂದು ವಿಭಿನ್ನವಾದಂಥ ಈ ಒಂದು ಕಾರ್ಯಕ್ರಮ ಪ್ರಪ್ರಥಮ ಬಾರಿಗೆ ಮಧುಗಿರಿಯಲ್ಲಿ ಆಗ್ತಾ ಇರುವಂಥದ್ದಕ್ಕೆ ನಾನು ವೈಯಕ್ತಿಕವಾಗಿ ಎಲ್ಲರಿಗೂ ಧನ್ಯವಾದವನ್ನು ಸಲ್ಲಿಸ್ತೀನಿ.
ಸರ್, ತುಂಬಾ ಹೆಸರು ತಗೊಂಡಿದ್ದೀವಿ, ಒಂದೇ ನಿಮಿಷ ಸರ್. ರವಿ ಆರ್ ಗರಣಿ ದಯವಿಟ್ಟು ಆನ್ ಸ್ಟೇಜ್ ಪ್ಲೀಸ್, ಒಂದ್ಸರಿ ದಯವಿಟ್ಟು. ನೀವೊಬ್ರು ಮಿಸ್ ಆಗ್ಬಾರ್ದು ಅಂತ ಸನ್ಮಾನ್ಯ ಸಚಿವರೇ ಕರೀತಿದ್ದಾರೆ. ಚಿತ್ರ ನಿರ್ಮಾಪಕರು, ನಿರ್ದೇಶಕರು, ಕರ್ನಾಟಕ ಟೆಲಿವಿಷನ್ ಅಸೋಸಿಯೇಷನ್ನ ಅಧ್ಯಕ್ಷರು, ಇಡೀ ಕಾರ್ಯಕ್ರಮದ ಎಲ್ಲದರ ಮಗದೊಂದು ರೂವಾರಿ ಶ್ರೀ ರವಿ ಆರ್ ಗರಣಿ.
ಎಲ್ಲರಿಗೂ ನಮಸ್ಕಾರ. ಇದೊಂದು ಅದ್ಭುತವಾದಂಥ ವೇದಿಕೆ ಇವತ್ತು. ಯಾಕೆಂದರೆ ನಮ್ಮ ತುಮಕೂರಿನ ದಿಗ್ಗಜರುಗಳು ಅವರ ಜೊತೆಯಲ್ಲಿ ಇವತ್ತು ಆ ವೇದಿಕೆಯನ್ನು ಮಾರಮ್ಮನ ದಯೆಯಿಂದ ನಾನು ಇವತ್ತು ಹಂಚ್ಕೊಳ್ತಾ ಇದ್ದೀನಿ. ಅದು ನಮ್ಮ ಯುವರಾಜರ ದಯೆಯಿಂದ. ನಮ್ಮ ಮುಂದಿನ ಖಂಡಿತವಾಗ್ಲೂ ಇವರಿಬ್ಬರು ಮುಂದೆ ಹೇಳ್ತಾ ಇದ್ದೀನಿ, ಇವರು ಖಂಡಿತವಾಗ್ಲೂ ನಮ್ಮ ಮಧುಗಿರಿಯ ಶಾಸಕರಾಗಿ ಮುಂದೆ ಇವರೇ ಕೂಡ ಮಂತ್ರಿಗಳನ್ನು ಮಾಡಬೇಕು ಅಂತ ನಾನು ಹೇಳಿ ಇದನ್ನು ಕೇಳ್ಕೊತಾ ಇದ್ದೀನಿ. ಇದು ನನ್ನ ಆಸೆ ಕೂಡ. ಯಾಕೆಂದರೆ ಅವರ ಈ ಕಾರ್ಯಕ್ರಮವನ್ನು ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ರು ಅಂದರೆ ಇಡೀ ಕರ್ನಾಟಕಕ್ಕೆ ನಮ್ಮ ಮಧುಗಿರಿಯನ್ನು ಪ್ರವಾಸೋದ್ಯಮ ಸ್ಥಾನವನ್ನು ಗುರುತಿಸೋದಕ್ಕೆ ಇದೊಂದು ದೊಡ್ಡ ಗುರಿ ಆಯಿತು. ಯಾಕೆಂದರೆ ಇದನ್ನು ಮಧುಗಿರಿಯನ್ನು ಒಂದು ಪ್ರವಾಸೋದ್ಯಮ ಸ್ಥಾನ ಸ್ಥಳವಾಗಿ ಗುರುತಿಸೋದಕ್ಕೆ ಇದೊಂದು ಮುನ್ನುಡಿ ಅಂತ ಹೇಳ್ತಾ ಇವತ್ತು ನಾನು ಮಾನ್ಯ ನಮ್ಮ ಸಚಿವರ ಹತ್ರ ನಾನೊಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದೇ ಜಾಗವನ್ನು ಪ್ರವಾಸೋದ್ಯಮಕ್ಕೆ ಮೀಸಲಿಡಿ, ಒಳ್ಳೆಯ ಜಾಗವನ್ನಾಗಿ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮಧುಗಿರಿಯ ಎಲ್ಲ ಜನತೆಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. Thank you, thank you very much.
ಆ ಆಸೆ ರಾಜೇಂದ್ರ ಅವ್ರಿಗಿದೆ, ಪ್ರವಾಸೋದ್ಯಮವಾಗಿ ಮಧುಗಿರಿಯನ್ನು ತುಂಬಾ ಬೆಳೆಸ್ಬೇಕು ಅಂತ ಬಹಳಷ್ಟು ಪ್ಲಾನ್ ಅನ್ನ ಇಟ್ಕೊಂಡಿದ್ದಾರೆ.
ಹೌದು, ಎಸ್,
ದಂಡಿನ ಮಾರಮ್ಮ ಆ ಆಸೆಗಳನ್ನ ಈಡೇರಿಸಲಿ ಅಂತ ಕೇಳ್ಕೊಳ್ತಾ.
ಎಲ್ಲ ಅತಿಥಿ ಗಣ್ಯರನ್ನ ಮುಂದೆ ಹೊರ ಕೂತ್ಕೊಳ್ಳೋರಿದ್ದಾರೆ. Thank you so much officers, ಎಲ್ಲರಿಗೂ ವಂದನೆ ಸಲ್ಲಿಸ್ತಿದ್ದೀವಿ. ಮ್ಯೂಸಿಕ್ ಮುಂದುವರಿಯುತ್ತೆ, ದಯವಿಟ್ಟು ಎಲ್ಲರೂ ಕೂಡ ಕೂತ್ಕೊಳ್ಳಿ. ಬೆಂಗಳೂರಿನಿಂದ ನಾಡಿನಾದ್ಯಂತ ಕಲಾವಿದರು ಬಂದಿದ್ದಾರೆ. ಒಂದಷ್ಟು ಮತ್ತಷ್ಟು ಸಂಗೀತ ಮತ್ತು ನೃತ್ಯ ತೇಲುವ ವೇದಿಕೆಯಲ್ಲಿ ಶ್ರೀಧರ್ ವಿ ಸಂಭ್ರಮ್, ವಿ ಶ್ರೀಧರ್ ಸಂಭ್ರಮ್ ಮತ್ತು ಅವರ ಇಡೀ ಬ್ಯಾಂಡ್ ಮತ್ತೆ ಒಂದಷ್ಟು ಸಂಗೀತ ಮತ್ತು ನೃತ್ಯವನ್ನ.
ನಮಸ್ಕಾರಗಳು. ಈಗಾಗಲೇ ಪರಮ ಪೂಜ್ಯ ಈರ್ವರು ಸ್ವಾಮೀಜಿಯವರು ಆಗಮಿಸಿ ಆಶೀರ್ವದಿಸಿ ನಿರ್ಗಮಿಸಿದ್ದಾರೆ. ಅವರಿಗೆ ನಾನು ನಮ್ಮ ತಾಲೂಕಿನ ಎಲ್ಲ ಜನರ ಪರವಾಗಿ ನನ್ನ ನಮಸ್ಕಾರಗಳನ್ನು ಅರ್ಪಿಸ್ತೇನೆ. ಜೊತೆ ಜೊತೆಯಲ್ಲಿ ನಮ್ಮವರೇ ಆದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರು ಕೂಡ ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ ಅಂತೇಳಿ ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ನಿಮ್ಮೆಲ್ಲರ ಅಧಿದೇವತೆ, ನಾವೆಲ್ಲರೂ ಕೂಡ ನೆಮ್ಮದಿಯಿಂದ ಬಾಳುವೆಯನ್ನ ಮಾಡಲಿಕ್ಕೆ ನಿರಂತರವಾಗಿ ನಮಗೆ ಆಶೀರ್ವದಿಸ್ತಾ ಇರ್ತಕ್ಕಂಥ ನಮ್ಮ ಊರಿನ ದಂಡಿನ ಮಾರಮ್ಮ ತಾಯಿಯ ವಿನೂತನವಾದಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ನಾನು ಕೂಡ ಕಲ್ಪನೆಯಲ್ಲಿ ಕಲ್ಪನೆ ಮಾಡಿರಲಿಲ್ಲ. ಆದರೆ ಈ ಕಾರ್ಯಕ್ರಮದ ಯಶಸ್ಸಿಗೆ ರಾಜೇಂದ್ರ ಅವರ ಜೊತೆಯಲ್ಲಿ ಇಲ್ಲಿನ ತಾಲೂಕು ಆಡಳಿತ, ಎಲ್ಲ ಇಲಾಖೆಗಳು, ಹಾಗೆ ಪುರಸಭೆ, ವಿಶೇಷವಾಗಿ ನಮ್ಮ ರವಿ ಆರ್ ಗರಣಿಯವರು ಅವರು ಕೂಡ ಇದು ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮ ಜರುಗಿದೆ ಅಂತ ಹೇಳಿದ್ರೆ ಅವರು ಅವರ ಎಲ್ಲ ತಂಡದ ಹೆಸರನ್ನು ನಾನು ಹೇಳಲಿಕ್ಕೆ ಸಮಯ ಆಗ್ತದೆ. ಹಾಗಾಗಿ ನಾನು ಅವರೆಲ್ಲರ ಹೆಸರನ್ನು ತೆಗೆದುಕೊಳ್ಳದೆ ಅವರ ತಂಡ ರವಿ ಗರಣಿಯವರು ಒಂದು ದೊಡ್ಡ ಸಿನಿಮಾವನ್ನು ತೆಗೆದ ತೆಗೆದಕ್ಕೆ ಎಷ್ಟು ಶ್ರಮ ವಹಿಸ್ತಾರೋ ಅಷ್ಟು ಶ್ರಮವನ್ನು ವಹಿಸಿ ಈ ರೀತಿಯ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ದೇವಿಯ ಆಶೀರ್ವಾದವನ್ನು ನಮ್ಮೆಲ್ರಿಗೂ ಕೂಡ ದೊರಕಿಸ್ಕೊಡೋದ್ರ ಜೊತೆಲಿ ಅವರು ಕೂಡ ದೇವಿಯ ಆಶೀರ್ವಾದಕ್ಕೆ ಪ್ರೀತಿ ಪಾತ್ರರಾಗಲಿ ಅವರೆಲ್ಲ ಅವರ ಸಂಗಡಿಗರು ಅಂತೇಳಿ ನಾನು ಈ ಸಂದರ್ಭದಲ್ಲಿ ತಾಯಿಯಲ್ಲಿ ಬೇಡ್ಕೊಳ್ತೇನೆ. ಮತ್ತು ನಮ್ಮ ಪುರಸಭೆಯ ಅಧ್ಯಕ್ಷರಾದಿಯಾಗಿ ಮತ್ತು ನಮ್ಮ ಈ ಒಂದು ಕೆರೆಯ ಅಚ್ಚುಕಟ್ಟಿನಲ್ಲಿ ಬರ್ತಕ್ಕಂಥ ಪಣ್ಣೆ ರೈತರು ಅಂತೇಳಿ ನಾವೆಲ್ಲ ಏನು ಗುರುತಿಸಲ್ಪಟ್ಟಿದ್ದೇವೆ, ಬಹಳ ಶತಮಾನಗಳಿಂದಲೂ ಕೂಡ ಅವ್ರು ನಿರಂತರವಾಗಿ ತೆಪ್ಪೋತ್ಸವವನ್ನು ನಡೆಸ್ಕೊಂಡು ಬರ್ತಾ ಇದ್ರು ಕೆರೆ ತುಂಬಿದಾಗ. ಆದರೆ ದುರದೃಷ್ಟಕರವಾಗಿ ಐವತ್ತು ವರ್ಷದ ಹಿಂದೆ ಅವಘಡ ಆದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಸ್ಥಗಿತ ಆಗಿತ್ತು. ಈಗ ಮತ್ತೆ ಪುನರಾವರ್ತನೆ ಆಗಿದೆ ಅಂತಕ್ಕಂಥದ್ದನ್ನು ಈ ದಿವಸದ ಕಾರ್ಯಕ್ರಮದಿಂದ ಪ್ರಾರಂಭ ಮಾಡಿದ್ದೇವೆ. ಮುಂದೆನೂ ಕೂಡ ಕೆರೆ ಯಾವಾಗೆಲ್ಲ ತುಂಬುತ್ತೆ ಆ ವರ್ಷ ನಿರಂತರವಾಗಿ ನಾವು ದೇವಿಯ ತೆಪ್ಪೋತ್ಸವವನ್ನು ಮಾಡ್ತಕ್ಕಂಥದ್ದಕ್ಕೆ ನಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಈ ದಿವಸ ಅದನ್ನು ನಿರ್ಧಾರ ಮಾಡಿದ್ದಾರೆ. ನಮ್ಮ ನಂಜುಂಡರಾಜರವರು ಕೂಡ ಅಷ್ಟೇ, ಈ ದೇವಸ್ಥಾನದಲ್ಲಿ ಪಣ್ಯ ರೈತರ ಪರವಾಗಿ ಅವರೆಲ್ಲ ಇರ್ಬೋದು, ಹಾಗೆ ದೇವಸ್ಥಾನದ ಪರವಾಗಿ ಬೇರೆ ಎಲ್ಲ ಸಮಿತಿಯ ಯಾರೆಲ್ಲ ದೇವಿಯ ಆರಾಧಕರಿದ್ದಾರೆ, ದೇವಿಯ ಸೇವೆಯನ್ನು ನಿರಂತರವಾಗಿ ತಲೆಮಾರುಗಳಿಂದ ನೆರವೇರಿಸ್ಕೊಂಡು ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ ಎಲ್ಲರಿಗೂ ಒಳಗೊಂಡಂತೆ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ನಮಗೆ ಇಬ್ಬರು ಅಸಿಸ್ಟೆಂಟ್ ಕಮಿಷನರ್ಗಳು ಇಲ್ಲೇ ಕೆಲಸ ಮಾಡಿದ್ದಂಥವ್ರು, ಶ್ರೀಮತಿ ಅನಿತಾ ಲಕ್ಷ್ಮಿ ಅವರು ಮತ್ತು ಅನಿತಾ ಅವರು. ಅವ್ರಿಗೆ ಯಾವಾಗ I A S ಬರ್ತದೋ ಗೊತ್ತಿಲ್ಲ. ನಾವು ಮತ್ತು ಡಾಕ್ಟ್ರು ಎಲ್ಲ ಪ್ರಯತ್ನ ಮಾಡಿ ಜಿಲ್ಲೆ ಮಾಡಬೇಕು ಅಂತ ಇದ್ದೀವಿ. ಜಿಲ್ಲೆ ಆದಾಗ ನೀವು ಯಾರಾದರೂ ಡಿ ಸಿ ಆಗಿ ಇಲ್ಲೇ ಬನ್ನಿ, ಆಗ ನೀವು ಕೂಡ ಎಲ್ಲ ನಡೆಸ್ಕೊಂಡು ಹೋಗಿವ್ರಂತೆ. ಆ ಒಂದು ಈ ಕಾರ್ಯಕ್ರಮದ ಯಶಸ್ಸಿಗೆ ಶ್ರಮಿಸಿರ್ತಕ್ಕಂಥ ಪೊಲೀಸ್ ಇಲಾಖೆಯವರು ಕೂಡ ಸೂಕ್ತ ಬಂದೋಬಸ್ತನ್ನು ನಮಗೆ ಒದಗಿಸಿ, ಕಂದಾಯ ಇಲಾಖೆಯವರು ಕೂಡ ಶಿವಪ್ಪ ಪಾಪ ಅವರು, ತಹಶೀಲ್ದಾರ್ಗಳು, ಇವರೆಲ್ಲ ಅವರ ಕ ಇಲಾಖೆಯ ಜನರು ಪ್ರತಿಯೊಂದು ಹತ್ತಡಿಗೆ ಒಬ್ಬೊಬ್ಬರನ್ನ ನಿಲ್ಲಿಸಿ ಇಲ್ಲೇನಾದರೂ ಅವಘಡ ಆದೀತು ಅಂತೇಳಿ ಎಚ್ಚರಿಕೆಯನ್ನು ಕಂದಾಯ ಇಲಾಖೆಯವರು ತೆಗೆದುಕೊಂಡಿದ್ರು, ಜೊತೆಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯೂ ಕೂಡ ತಗೊಂಡಿದ್ರು. ಹಾಗೆ ನಮಗೆ ಬೆಸ್ಕಾಂ ಜಗದೀಶ್ ಪಾಪ ಅವ್ರೇನೋ ಒಂದು ತಿಂಗಳಿಂದ ಇದನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರು. ಅವರು ನಿರಂತರವಾಗಿ ಯಾವುದೇ ವಿದ್ಯುತ್ ಶಕ್ತಿಯ ಅಡಚಣೆ ಆಗದ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ವಿದ್ಯುತ್ ಶಕ್ತಿಯ ಇಲಾಖೆಯವ್ರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ನಮ್ಮ ಜಿಲ್ಲಾ ಪಂಚಾಯಿತಿ ಸಮಿತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಅವರ ಇಲ್ಲಿನ ತಾಲೂಕಿನ ಎಲ್ಲ ತಂಡದವರು ಕೂಡ ಈ ಕಾರ್ಯಕ್ರಮಗಳಿಗೆ ಹೆಚ್ಚು ಯಶಸ್ಸನ್ನು ಪಡೀಲಿಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಏನು ಇಲ್ಲಿ ಒಂದು ಭಾವಗೀತೆಗಳನ್ನು ಆಡ್ತಕ್ಕಂಥದ್ದಕ್ಕೆ, ನಿರೂಪಣೆ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಮೇಡಮ್ನವರು ಮತ್ತು ಇವರು ಹೆಚ್ಚು ಆಸಕ್ತಿಯನ್ನು ವಹಿಸಿ ಈ ಎಲ್ಲ ಜನರಿಗೂ ಕೂಡ ಒಂದು ರೀತಿಯ ಯಾವುದೇ ಬೇಸರ ಇಲ್ಲದ ರೀತಿಯಲ್ಲಿ ನಿಮ್ಮನ್ನೆಲ್ಲ ರಂಜಿಸಿದ್ದಾರೆ. ಅವರಿಗೂ ಕೂಡ, ಅವರ ತಂಡಕ್ಕೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮತ್ತು ಯಾರ್ದಾರು ಹೆಸರು ಬಿಟ್ಟೋಗಿದೆ, ಯಾರು ಅನ್ಯಥಾ ಭಾವಿಸಬಾರ್ದು ಅಂತೇಳಿ, ಏನಪ್ಪ ಮಂಜು, ಪುರಸಭೆ ಅಧ್ಯಕ್ಷರು ಎಲ್ಲ ಸದಸ್ಯರುಗಳು ಅಂತ ಹೇಳಿದಾಗ ನೀನು ಸೇರ್ಕೊಂಡಿದ್ಯಾ ಅಂತ ಅನ್ಕೊಂಡಿದ್ದೀನಿ. ಆದ್ದರಿಂದ ಆ, ನಾನು ನಾವು ಈ ರೀತಿಯ ಒಂದು ಕಾರ್ಯಕ್ರಮ ನಾವು ನೋಡ್ತೀವಿ ಅಂತೇಳಿ ನಾವು ಯಾರು ಅನ್ಕೊಂಡಿರ್ಲಿಲ್ಲ. ಅಂದ ಅಂತಹ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ಇವತ್ತು ಮಧುಗಿರಿನಲ್ಲಿ ಜರುಗಿದೆ. ಈ ಕಾರ್ಯಕ್ರಮ ಜರುಗತಕ್ಕಂಥದ್ದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಯಾರೆಲ್ಲ ಸಹಕಾರವನ್ನು ಕೊಟ್ಟಿದ್ದಾರೆ, ಈ ಒಂದು ಯಶಸ್ಸಿಗೆ ಯಾರೆಲ್ಲ ಶ್ರಮ ವಹಿಸಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಅಭಿನಂದನೆಯನ್ನ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಇನ್ನೊಬ್ಬರ ಮಾತು ಚಿಕ್ಕ ಮುಖಂಡರು ಸಾಥ್ ಕೊಟ್ಟಿದ್ದಾರೆ. ಸಲ್ಲಿಸಬೇಕು.
ಸಾಕಷ್ಟು ಪರಿಶ್ರಮ ಇತ್ತು ಇವತ್ತಿನ ಕಾರ್ಯಕ್ರಮ ಇಷ್ಟು ಸಕ್ಸಸ್ಫುಲ್ ಮಾಡೋದಕ್ಕೆ. ಸಾಕಷ್ಟು ದಿನಗಳಿಂದ ಇಲ್ಲಿ ಪ್ರಯತ್ನಗಳಾಗ್ತಾ ಇದ್ದನ್ನ ನಾವು ಗಮನಿಸ್ತಾ ಇದ್ವಿ. ಫೈನಲಿ ದಂಡಿನ ಮಾರಮ್ಮ ದೇವಿಯ ತೆಪ್ಪೋತ್ಸವವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾಕಾರ ಆಯಿತು. ಬಾನಂಗಳದಲ್ಲಿ ವರ್ಣ
ಸ್ವಾಗತ ನಿಮಗೆ. ಅವರು ಮತ್ತು ರಾಜೇಂದ್ರ ಅವರು ಇಬ್ರು ಕೂಡ ಕರ್ಕೊಂಡು ಹೋಗ್ತಾರೆ. ಇಂದಿನ ಅವರು ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಸನದ ಎಸ್ ಪಿ ಮೊಹಮ್ಮದ್ ಸುಜೀತಾ ದಯಮಾಡಿ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಸನದ ಸಿಇಒ ಪೂರ್ಣಿಮಾ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ತೂಕ ಮತ್ತು ಅಳತೆ ಇಲಾಖೆಯ ಕಂಟ್ರೋಲರ್ I A S ಅಧಿಕಾರಿ ಅನಿತಾ ಲಕ್ಷ್ಮಿ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಅಬಕಾರಿ ಇಲಾಖೆಯ additional commissioner I A S officer Anita ಅವರಿದ್ದಾರೆ. ದಯಮಾಡಿ ಅನಿತಾ ಅವರೇ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀವಿ. ಸಚಿವರಾದಂತಹ ರಾಜಣ್ಣ ಅವರು ಇದ್ರು. ಹಾಗಾಗಿ ತಾಯಿಯ ಸನ್ನಿಧಿಯಲ್ಲಿ ಅವರಿಗೆ ಒಂದು ಶಾಲು ಹೊದಿಸಿ ಗೌರವ ಸಲ್ಲಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ಇಲ್ಲಿದ್ದಾರೆ. ಐದು ದಶಕದ ನಂತರ ಇದೊಂದು ಸಂಭ್ರಮ, ಈ ಕೆರೆಯ ತೆಪ್ಪೋತ್ಸವದ ಕಾರ್ಯಕ್ರಮ ಮಾಡಲಿ.
ಬಹುಶಃ ದಂಡಿನ ಮಾರಮ್ಮ ದೇವಿ ಕೂಡ ಈ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ರು ಅಂತ ಕಾಣಿಸುತ್ತೆ. ಐನೂರು ವರ್ಷಗಳ ಸುದೀರ್ಘ ಇತಿಹಾಸವಿರುವಂತಹ ದೇವಿ ಮಧುಗಿರಿಯ ಶಕ್ತಿ ಇದೆ ಕೂಡ.
ಶಕ್ತಿದೇವಿ. ಎಲ್ಲ ಲೇಡಿ ಆಫೀಸರ್ಸ್ಗೆ ಶಕುಂತಲಾ ಮೇಡಮ್ ಈ ಹಾರ ಹಾಕಿ ಅವರಿಗೆ ಸ್ವಾಗತ ಮಾಡ್ತಿದ್ದಾರೆ.
ಶಕ್ತಿ ಕೇಂದ್ರಗಳು ಒಟ್ಟಿಗೆ ನಿಂತ್ಕೊಂಡಂಗ್ ಭಾಸ ಆಗ್ತಿದೆ. ಒಂದ್ ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮತ್ತೊಂದ್ ಮತ್ತೊಂದ್ ಕಡೆ ಕೆ ಎನ್ ರಾಜಣ್ಣ ಅವರು.
ಹೌದು, ಆರ್ ರಾಜೇಂದ್ರ ಅವರು ದಯವಿಟ್ಟು ವೇದಿಕೆಗೆ ಪ್ಲೀಸ್ ಸರ್. ಶ್ರೀಯುತ ರಾಜೇಂದ್ರ ಅವರು ದಯಮಾಡಿ, ಮಾನ್ಯ ಪರಿಷತ್ತಿನ ಸದಸ್ಯರು, ಇಡೀ ತೆಪ್ಪೋತ್ಸವವನ್ನ ಚೆನ್ನಾಗಿದೆ. ಇದು ಬಹಳ ರೇರ್ ಆಪರ್ಚುನಿಟಿ ಇದು.
ತಾಯಿಯ ಕಣ್ ತುಂಬಿ ಬಂದಿದೆ ಹಾ, ಯಾಕಂದ್ರೆ ಅವ್ರ ತಾಯಿ ಬಹಳ ದೇವ್ರ ಮೇಲೆ ನಂಬಿಕೆ ಇಟ್ಟವರು, ಪೂಜೆ ಪುನಸ್ಕಾರ ಯಾವಾಗ್ಲೂ ಮಾಡ್.
ಮಗನಿಗೋಸ್ಕರ. ಎಸ್, ಇದೀಗ ಇಂದಿನ ಸಮಾರಂಭಕ್ಕೆ ಮಾನ್ಯ ಗೃಹ ಮಂತ್ರಿಗಳಾಗಮಿಸಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಮಧುಗಿರಿ ಅವ್ರಿಗೆ ಗೊತ್ತಿರೋ ಕ್ಷೇತ್ರ, ಕೊರಟಗೆರೆ ಅವರ ಕ್ಷೇತ್ರ. ತಾಯಿ ಸನ್ನಿಧಿಗೆ ಬಂದಿದ್ದೀರಾ, ಒಂದೆರಡು ಪ್ರೀತಿ ಮಾತುಗಳು.
ಪ್ರಪ್ರಥಮವಾಗಿ ತಾಯಿ ದಂಡಿನ ಮಾರಮ್ಮನಿಗೆ ನನ್ನ ಪ್ರಣಾಮಗಳನ್ನ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನ ಐತಿಹಾಸಿಕವಾಗಿ ಆಯೋಜನೆ ಮಾಡಿರ್ತಕ್ಕಂಥ ನನ್ನ ಆತ್ಮೀಯ ಸ್ನೇಹಿತ, ರಾಜ್ಯದ ಸಹಕಾರಿ ಸಚಿವರು, ತಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕನಾಗಿರ್ತಕ್ಕಂಥ ಶ್ರೀ ರಾಜಣ್ಣನವರಿಗೆ ಮತ್ತು ರಾಜ್ಯದ ವಿಧಾನ ಪರಿಷತ್ತಿನ ಸದಸ್ಯರು, ಈ ಕಾರ್ಯಕ್ರಮವನ್ನ ಬಹುಶಃ ಎಲ್ಲಿ ನೋಡ್ಕೊಂಡು ಬಂದೋ ಗೊತ್ತಿಲ್ಲ ರಾಜೇಂದ್ರ, ಇಷ್ಟೊಂದು ಯಶಸ್ವಿಯಾಗಿ ಅದ್ದೂರಿಯಾಗಿ ಒಂದು ರೀತಿಯಲ್ಲಿ ಮಧುಗಿರಿಯಲ್ಲಿ ಚರಿತ್ರೆಯನ್ನ ನಿರ್ಮಾಣ ಮಾಡುವಂತ ರೀತಿಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ರಾಜೇಂದ್ರ ಅವರೇ, ಅವರಿಬ್ಬರಿಗೂ ನಾನು ಜಿಲ್ಲಾ ಆಡಳಿತದ ಪರವಾಗಿ, ಜಿಲ್ಲೆಯ ಪರವಾಗಿ, ಸರ್ಕಾರದ ಪರವಾಗಿ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನಾನು ಬಂದಾಗ ತಕ್ಷಣ ರಾಜಣ್ಣನಿಗೆ ಹೇಳಿದೆ, ಇಷ್ಟೊಂದು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳನ್ನೇ ಕರ್ಕೊಂಡು ಬರ್ತಾ ಇದ್ನಲ್ಲಪ್ಪ ಅಂತ. ಬಹುಶಃ ಬಹಳಷ್ಟು ಜನ ನಾವ್ಯಾರು ಕೂಡ ಹೋಗಿ ಕಾಶಿಯಲ್ಲಿ ಗಂಗಾರತಿಯನ್ನ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ಗಂಗಾ ಆರತಿಯನ್ನೇ ಇಲ್ಲಿಗೆ ತಗೊಂಡು ಬಂದಿದ್ದಾರೆ ಇವತ್ತು. ಮಧುಗಿರಿ ಮಧುಗಿರಿಯ ಚಿತ್ರನೇ ಬದಲಾಗಿದೆ. ಈ ಕಾರ್ಯಕ್ರಮ ಬಹುಶಃ ನನಗೆ ಅನ್ಸುತ್ತೆ ಪ್ರತಿ ವರ್ಷ ಆಗಬೇಕು ಅಂತ ನಮಗೆ ಆಸೆ. ಅಂದ್ರೆ ಅರ್ಥ ಮಳೆ ಬರಬೇಕು ಅಂತ, ಕೆರೆ ತುಂಬಬೇಕು, ಆಗ ಗಂಗಾರತಿ ಬಹಳ ಯಶಸ್ವಿಯಾಗಿ ಆಗ್ತದೆ. ಆ ತಾಯಿಯಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ಭಾಗದ ಜನ, ವಿಶೇಷವಾಗಿ ರೈತ ಸಮುದಾಯ ಬಹಳ ಕಷ್ಟದಲ್ಲಿ ಇರ್ತಾರೆ. ಇದು ಒಣ ಪ್ರದೇಶ, ಇದು ಮಧುಗಿರಿ, ಪಾವಗಡ, ಶಿರಾ, ಚಿಕ್ಕನಾಯಕನಹಳ್ಳಿ, ಸ್ವಲ್ಪ ಭಾಗ ಕೊರಟಗೆರೆನೂ ಕೂಡ.
ಇಲ್ಲಿ ಮಳೆ ಬಹಳಷ್ಟು ಕಡಿಮೆ ಆಗ್ತಾ ಇರುತ್ತೆ. ಆದ್ರೆ ಇವತ್ತಿನ ಈ ಕಾರ್ಯಕ್ರಮವನ್ನ, ಈ ಉತ್ಸವವನ್ನ ನೋಡಿದ್ರೆ ಬಹುಶಃ ಮುಂದಿನ ದಿನಗಳಲ್ಲಿ ಆ ತಾಯಿ ಪ್ರತಿ ವರ್ಷನೂ ಕೂಡ ಇದೇ ರೀತಿ ಮಳೆಯನ್ನ ತಂದುಕೊಡ್ತಾಳೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗಾಗಿ ಇವತ್ತು ಬಹಳ ಯಶಸ್ವಿಯಾಗಿ ಐತಿಹಾಸಿಕವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ರಾಜಣ್ಣವರಿಗೆ, ರಾಜೇಂದ್ರ ಅವರಿಗೆ ಮತ್ತು ಅವರ ಎಲ್ಲ ಕುಟುಂಬದವರಿಗೆ, ಅವರ ಶ್ರೀಮತಿಯವರಿಗೆ, ಸಹೋದರಿ ಅವರೆಲ್ಲರೂ ಕೂಡ ಇವತ್ತು ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಇಡೀ ಹಾಸನ ಜಿಲ್ಲೆ ಆಡಳಿತ ಬಂದ್ಬಿಟ್ಟಿದೆ. ನಮ್ಮ ಜಿಲ್ಲಾಧಿಕಾರಿಗಳು ನಮ್ಮೂರೇ, ನಮ್ಮೂರಿನವರು, ನೇರಳೆಕೆರೆಯವರು, ಅವರು ಕೂಡ ಇಲ್ಲಿ ಆಗಮಿಸಿದ್ದಾರೆ. ಮತ್ತು ನಮ್ಮ ಸಿಇಒ ಅವರು ಹಾಸನದಿಂದ, ನಮ್ಮ ಎಸ್.